ನಮ್ಮ ಮನೆ ಈಗ ಆರಾಮ್ ಬಂದು ಸ್ವಲ್ಪ ಇಲ್ಲಿ ಕಮ್ಮಿ ಆಯ್ತಾ? चला की चला, घराकडे चला. हा? येता. चला चला. ಮಳಿ ಏನಿದೆ ಇಲ್ಲಿ ನೋಡಿ, ಎಷ್ಟು ಜೋರು ಮಳಿ ಬಂದ್ಬಿಟ್ಟದ ಒಮ್ಮೆ. आला सगळं इथंच असतं, येत नाही सा. आता अक्का आल्यात म्हणताना बोललो म्हणताना ಬರ್ತೇರಿ. ಓಕೆ. ಸ್ವಲ್ಪ ಮಾಡೋಣ ಅಂತ ಚಹಾ ಮಾಡ್ತಾ ಇದ್ದೀನಿ ಅವರಿಗೆ. ಚಾ ಇದೆ ಮಾಡಿದ್ದೀನಿ, ಕೊಡೋಣ. ನೋಡಿ ಮಾಮಾರದು.
ಅಲ್ಲೇ ಹೋಗೋದು.
ಪಾಪ ಭಾಳ ಗುದ್ಯಾಡ್ ಲೈ ಗುದ್ಯಾಡ್ತೈತಿ. ನಾನು ಈ ಡ್ರೆಸ್ ಅದು ಚೇಂಜ್ ಮಾಡ್ತೀನಿ. ಮತ್ತು ನಾಮಕರಣದ ಒಂದು ವಿಡಿಯೋ ಅದು ಬೇರೆನೇ ಮಾಡ್ತೀನಿ, ಇದು ಒಂದು ಬೇರೆನೇ ವಿಡಿಯೋ ಮಾಡ್ತೀನಿ. ವ್ಲಾಗ್ ಅದ, ಅದ ಫಂಕ್ಷನ್ ವಿಡಿಯೋ ನೋಡಿರಿ ನೀವು. ಪಾಪ ಎಷ್ಟೆಲ್ಲ ಅದ್ದೂರಿಯಾಗಿ ಮಾಡಿದಾರೆ ಅವ್ರು. ಮತ್ತು ಈಗ ಎಲ್ಲ ಸಮೂಹ ಶರಣದು ಬರೋರದಾರ. ಈಗ ನಮ್ಮ ಅಕ್ಕಾರು ಮಾಮಾರು ಎಲ್ಲ ಬಂದು ನಮ್ಮ ಇಲ್ಲೇನೆ ಬರದಾರ. ಅವರು ನಮ್ಮ ಪರಿಚಯದವ್ರು ಅದಾರ. ಅವರು ಬಂದು ನಮಗೆ ಭೇಟಿಯಾಗಿ ಎಲ್ಲ ಹೋದ್ರು ಅವರು ಮನೆಗೆ. ಮತ್ತೀಗ ನಾನು ನನ್ನ ಡ್ರೆಸ್ ಚೇಂಜ್ ಮಾಡಿ ನನ್ನ ಕೆಲಸಗಳು ಮಾಡ್ಕೋತೀನಿ. ನಾಳಿದ್ದು ವಿಡಿಯೋ ಎಡಿಟಿಂಗ್ ಮಾಡೋದದ. ನೆಗಡಿನ ಸ್ವಲ್ಪ ಬಂದೈತಿ, ಸ್ವಲ್ಪ ಆರಾಮಾಗೈತಿ ಈಗ. ಛೀ ಛೀ, ಯಾರಿದೆಲ್ಲ ಚುಕ್ಕಿ ಚುಕ್ಕಿ ಮಾಡಿದ್ದಾರೆ. ಮಾರ ಆಗ್ಲಿಕ್ಕೆ ಬಂತು, ಗುಬ್ಬಿ ಬಂದ ನೋಡಿ. 8 ಗಂಟೆ ಆಗ್ಲಿಕ್ಕೆ ಬಂತು. ಚಿನ್ನು ಮತ್ತು ಅಪ್ಪು ಇನ್ನೂ ಬಂದಿಲ್ಲ. ನಂಗಂತೂ ಭಾಳ ಜೋರು ಅಂದ್ರೆ ಭಾಳ ಜೋರು ನೆಗಡಿ ಬಂದಂಗೆ ಐತಿ. ತಲೆ ಅದು ಎಲ್ಲ ನುಸ್ತಾ ಐತಿ, ಜ್ವರನೂ ಬಂದಂಗೆ ಆಗ್ಯಾವ, ವೀಕ್ನೆಸ್ ಬಂದಂಗೆ ಆಗೈತಿ. ಒಂದು ಸ್ವಲ್ಪ ಟೀ ಅದು ಮಾಡ್ಕೊಂಡು ಕುಡ್ದೆ. ಎಲ್ಲ ಕಣ್ಣು ಎಲ್ಲ ನುಸ್ತಾ ಇದ್ದಾವೆ, ಮಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಇವ್ರ ಆಫೀಸ್ ಒಳಗೆ ಕೆಲಸ ಮಾಡ್ತಿದ್ರು ಜಡ್ಗಿ ಅಣ್ಣ ಅಂತ ಹೇಳಿ, ಅವ್ರು ರಿಟೈರ್ಮೆಂಟ್ ಆಗ್ಯಾರ ಈಗ. ಅದಕ್ಕೆ ನಮ್ಮ ಮನೆಗೆ ಭೇಟಿಯಾಗಂತ ಬರ್ತಾ ಇದ್ದಾರೆ. ಏನು ಕೆಲಸ ತೆಗೆದಿದ್ದಾರೆ ನಮ್ಗೆ ಗೊತ್ತಿಲ್ಲ. ಚಿನ್ನು ಅಂದರು ಬಂದು ಒಂದು 10 ನಿಮಿಷ ಭೇಟಿಯಾಗಿ ಹೋಗ್ತಾರಂತ ಅಂತಂದರು. ಆಯ್ತು ಅವ್ರು ಬರಲಿ ಅಂತಂದೆ. ಮತ್ತೀಗ ಅವ್ರ ದಾರಿ ಕಾಯ್ತಾ ಇದ್ದೀನಿ. ಮತ್ತು ಅಪ್ಪುಂದ ಮತ್ತು ಚಿನ್ನೊಂದು ದಾರಿ ಕಾಯ್ತೀನಿ, ನೋಡೋಣ ಏನೇನಾಗ್ತದೆ. ಅವ್ರು ಬಂದಮೇಲೆ ಏನೇನು ಮಾಡೋದಾಗ್ತದೆ ನೋಡೋಣ. ಹಾಂ, ಅಲ್ಲಿ ನೋಡಪ್ಪು, ತೊಗೊಂಬಂದಾರ ನೋಡ್ದಿ ಕೈಯಾಗ ಮಲೆ ಅದು. ಜಡ್ಗಿ ಸರ್ ಬರತ್ತಾರ ಮನೆಗೆ, ಜಡ್ಗಿ ಸರ್ ಬರತ್ತಾರ. ಹ್ಞೂ, 9 ಗಂಟೆ ಆಗ್ಲಿಕ್ಕೆ ಬಂದದ. ಬಂದ್ರೆ ಅವ್ರ ಅನ್ನ ಭಾಳ ಸ್ಪೆಷಲ್ ಅದಾರು ನಮ್ಮ ಸಲುವಾಗಿ. ನಾವೆಲ್ಲ ಬರ್ರಿ ಬರ್ರಿ ಬರ್ರಿ.
ಕರೆಕ್ಟ್ ಬಂದು.
ಬನ್ನಿ ಬನ್ನಿ ಬರ್ರಿ.
ನಮ್ಮ ಇಂಡಲ್ ಬಂದೆ.
ಅವ್ರು ಬರ್ಬೇಕಾದ್ರೆ ಎಲ್ಲಾರು ಅವ್ರ ಇಂಟರ್ವ್ಯೂ ಸ್ವಲ್ಪ ಕಡಿಮೆ ಇತ್ತು. ಅವ್ರ ಮಗಳು ನಿಮ್ದು ಏನಾರ ಇಂಟ್ರೊಡ್ಯೂಷನ್ ಏನ?